ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿ ಜೆಡಿಎಸ್ ರೈತ ಪರ ಹೋರಾಟಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಕೆಜಿಎಫ್ ತಾಲೂಕಿನ ನಮ್ಮ ರೈತ ಮೋರ್ಚಾ ಅಧ್ಯಕ್ಷರು ಕೃಷ್ಣಮೂರ್ತಿಗಳು ಮತ್ತೆ ನಮ್ಮ ಕೋಲಾರ ಜಿಲ್ಲೆಯ ರೈತ ಮೋರ್ಚಾ ಪದಾಧಿಕಾರಿಗಳಾದ ಲಕ್ಷ್ಮಣ್ ಗೌಡ್ರೆ, ಜೆಡಿಎಸ್ ನ ಮುಖಂಡರಾದಂತ ಚೆಂಗೇಗೌಡ್ರೆ, ಹೆಸರೇಳಿ ದೀನ ದಲಿತರನ್ನ ಹೆಸರೇಳಿ ಸುಳ್ಳು ಭರವಸೆಗಳನ್ನ ಕೊಟ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಕಳೆದ ಎರಡೂವರೆ ವರ್ಷಗಳಿಂದ ನಿರಂತರವಾಗಿ ಅವರನ್ನ ಅವರ ಕುರ್ಚಿಯನ್ನ ಉಳಿಸ್ಕೊಳ್ಳಕ್ಕೆ ಇವತ್ತು ಗುದ್ದಾಟಗಳು ನಡೀತಾ ಇರ್ತಕ್ಕಂಥದ್ದು ಮಾಧ್ಯಮಗಳಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಬಂಧುಗಳೇ. ರಾಜ್ಯದಲ್ಲಿ ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಗದೆ ರೈತರು ಇವತ್ತು ಕಂಗಾಲಾಗಿದ್ದಾರೆ. ಆತ್ಮಹತ್ಯೆಗಳು ನಿರಂತರವಾಗಿ ರಾಜ್ಯದ ಉದ್ದಗಲಕ್ಕೂ ನಡೀತಾನೆ ಇದೆ. ಅವರ ಬೆಳೆಗಳಿಗೆ ನಿಗದಿತ ಸಮಯದಲ್ಲಿ ರಸಗೊಬ್ಬರಗಳನ್ನ ನೀಡ್ತಾ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶಕ್ಕೆ ಪ್ರಧಾನಮಂತ್ರಿ ಆದ ಮೇಲೆ ನರೇಂದ್ರ ಮೋದಿಜಿಯವರು ಕಿಸಾನ್ ಸಮ್ಮಾನ್ ಅನ್ನುವಂತ ಯೋಜನೆಯಡಿ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿಯನ್ನ ನೀಡಬೇಕು ಅಂತೇಳಿ ವರ್ಷ ವರ್ಷ ಅವರ ರೈತರ ಅಕೌಂಟ್ಗೆ ನೇರವಾಗಿ ಹಾಕಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇವತ್ತು ಆಗ್ತಾನೆ ಇದ್ದಾರೆ. ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಮಾನ್ಯ ಯಡಿಯೂರಪ್ಪಾಜಿ ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ರಾಜ್ಯದ ಪಾಲು ನಾಲ್ಕು ಸಾವಿರ ರೂಪಾಯಿ, ಕೇಂದ್ರದ ಪಾಲು ಆರು ಸಾವಿರ ರೂಪಾಯಿ ಸೇರಿಸಿ ಒಂದು ಎಕರೆಗೆ ರೈತರಿಗೆ ಹತ್ತು ಸಾವಿರ ರೂಪಾಯಿಯನ್ನ ಅವರ ಅಕೌಂಟ್ಗೆ ನೇರವಾಗಿ ಜಮಾ ಮಾಡ್ತಾ ಇದ್ರು. ಆದ್ರೆ ಈ ರಾಜ್ಯದಲ್ಲಿ ಕಳೆದ ಎರಡೂವರೆ ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದ ಬಂದಾಗಿನಿಂದ ಒಂದೇ ಒಂದು ನಯಾ ಪೈಸಾ ರೈತರ ಅಕೌಂಟ್ಗೆ ಹಾಕ್ಲಿಲ್ಲ. ಇಲ್ಲಿ ಬಂದಿರತಕ್ಕಂತ ರೈತರು ಯಾರಾದ್ರೂ ಹೇಳ್ರಿ, ಕಾಂಗ್ರೆಸ್ ಸರ್ಕಾರ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ನೀಡಿರ್ತಕ್ಕಂತ ಸಹಾಯಧನವನ್ನು ಹಾಕಿದಾರಾ?
ಇದು ಒಂದೇ ಅಲ್ಲ, ರೈತರ ಪಂಪ್ ಸೆಟ್ಗಳನ್ನ ಅಳವಡಿಸಿಕೊ ಅಳವಡಿಸ್ಕೊಳ್ಳೋದಿಕ್ಕೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ಡಿಪಾಸಿಟ್ ಮಾಡಬೇಕಾಗಿತ್ತು. ಆದ್ರೆ ಇವತ್ತೇನಾಗಿದೆ, ಹೆಚ್ಚು ಕೇಳ್ತಾ ಇದ್ದಾರೆ. ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನೀವು ಅವರಿಗೆ ಕೊಟ್ರೆ ಮಾತ್ರ ನಿಮ್ಮ ತೋಟಗಳಲ್ಲಿ ಟ್ರಾನ್ಸ್ಫಾರ್ಮರ್ ಅನ್ನ ಫಿಕ್ಸ್ ಮಾಡ್ತಾರೆ. ಆದ್ರೆ ಎಲ್ಲಿಗೆ ಹೋಗಿ ನಿಂತಿದೆ ನೋಡ್ರಿ. ಬಿಜೆಪಿ ಸರ್ಕಾರ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಕೇವಲ ಇಪ್ಪತ್ತೈದು ಸಾವಿರ, ಆದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮೂರು ಲಕ್ಷಕ್ಕೆ ಅದನ್ನು ಏರಿಸಿದ್ದಾರೆ. ಇದು ರೈತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಸರ್ಕಾರ ಹೌದು ಅಲ್ಲ? ಇದೇ ರೀತಿ ರೈತರಿಗೆ ಸರ್ಕಾರ ಬರೋ ಅಧಿಕಾರಕ್ಕೆ ಬರೋಕ್ ಮುಂಚೆ ನಾವು ಅಧಿಕಾರಕ್ಕೆ ಬಂದ್ರೆ ಯಾರ್ಯಾರ ಮನೆಯಲ್ಲಿ ಹಾಲು ಉತ್ಪಾದಕರಿದ್ದಾರೋ ಅವರೆಲ್ಲರಿಗೂ ಕೂಡ ಸಹಾಯಧನವನ್ನ ನಾವು ಐದರಿಂದ ಏಳು ರೂಪಾಯಿ ಹೆಚ್ಚು ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ರು, ಮಾತನ್ನ ಕೊಟ್ರು. ಯಾವ ರೈತರ ಅಕೌಂಟ್ಗೆ ಹೋಗಿದೆ ಏಳು ರೂಪಾಯಿ ಹೇಳ್ರಿ ಇಲ್ಲಿ ತನಕ? ಈ ರಾಜ್ಯದಲ್ಲಿ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥದ್ರೆ ಹಾಲು ಯಾರ್ಯಾರು ಉತ್ಪಾದಕರು ಮಾಡ್ತಾರೋ, ಉತ್ಪಾದಕರಿದಾರೋ ಅವರೆಲ್ಲರಿಗೂ ಕೂಡ ಇಲ್ಲಿ ತನಕ ಮುನ್ನೂರ ಇಪ್ಪತ್ತು ಕೋಟಿ ಸಹಾಯಧನ ಬಾಕಿ ಇಟ್ಕೊಂಡಿದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನಿಮ್ಗೆ ಕೈಗಾರಿಕಾ ಪ್ರದೇಶದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಅವರಿಗೆ ಸಹಾಯಧನ ಕೊಡಬೇಕು ಅಂತೇಳಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅದನ್ನ ಆದೇಶ ಜಾರಿಗೆ ತಂದು ಕೊಟ್ಟಿದ್ದಂಥದ್ದು ಕೂಡ ಇವತ್ತು ನಮ್ಗೆ ದಾಖಲೆಗಳಲ್ಲಿದೆ. ಆದ್ರೆ ಈ ಸರ್ಕಾರ ಬಂದ ಮೇಲೆ ಕಳೆದ ಎರಡೂವರೆ ವರ್ಷಗಳಿಂದ ಎಂಟು ನೂರು ಕೋಟಿ ಬಾಕಿ ಇಟ್ಕೊಂಡಿದೆ. ಅಂಗನವಾಡಿಗಳಿಗೆ ಅವರಿಗೆ ಸರಿಯಾದ ಸಂಬಳ ಸಿಕ್ಕಿಲ್ಲ. ಮಾನ್ಯ ನಮ್ಮ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ ಇವತ್ತು. ಇಲ್ಲಿಂದ ಮತ್ತು ಅಂಗನವಾಡಿ ಟೀಚರ್ಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ದೆಹಲಿಗೆ ಹೋಗಿ ಅಲ್ಲಿ ಅವರ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾಗಿದೆ, ಇದೆಯಾ ಇಲ್ವಾ? ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಾ ಬೇಡ? ರೈತರು ಇವತ್ತು ಧರಣಿಗೆ ಬಹಳಷ್ಟು ಜನ ಬರದೇ ಇರಬಹುದು. ಅವರ ಹೊಲ ಗದ್ದೆಗಳಲ್ಲಿ, ತೋಟಗಳಲ್ಲಿ ಬೆಳೆದಂತ ಬೆಳೆಗಳು ನೀರು ಕಟ್ಕೊಂಡು ಅವರನ್ನ ಅದನ್ನ ಹಸಿರು ಮಾಡ್ಕೊಂಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಾದ್ರೂ ಅವರ ಪರವಾಗಿ ನಿಂತು ಹೋರಾಟ ಮಾಡ್ಬೇಕಲ್ಲ. ಅದಕ್ಕೆ ಇವತ್ತು ಬೀದಿಗೆ ಬಂದು ಹಿಡಿದು ನಾವು ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ನೀವೆಲ್ಲರೂ ಕೇಳಬೇಕು, ಸಾರ್ವಜನಿಕರು ಕಳೆದ ಎರಡೂವರೆ ವರ್ಷಗಳಲ್ಲಿ ಈ ಕ್ಷೇತ್ರದಲ್ಲಿ ಓಟ್ ಹಾಕಿ ನೀವು ಗೆಲ್ಲಿಸಿದಂತ ಶಾಸಕರು ಈ ಜನರ ಪರವಾಗಿ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಏನ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ನೀವೆಲ್ಲರೂ ಪ್ರಶ್ನೆ ಮಾಡ್ಬೇಕು. ನಾವು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ನಾವು ಮನೆಗಳು ಯಾರ್ಯಾರಿಗಿಲ್ವೋ ಅವ್ರಿಗೆಲ್ಲ ಹತ್ತು ಸಾವಿರ ಮನೆಗಳನ್ನ ತಂದ್ವಿ. ಈಗೆಲ್ಲ ಪಂಚಾಯತಿಗೆ ಐದು ಹತ್ತು ಕಿತ್ತಾಡ್ತಾವ್ರೆ, ಐದು ಹತ್ತು ಕಿತ್ತಾಡ್ತಾವ್ರೆ.
ಅದು ಇಲ್ಲ ಅಂತೇಳಿ ಗೆದ್ದಂತ ಚುನಾಯಿತ ಪ್ರತಿನಿಧಿಗಳು ಕೇಳ್ತಾ ಇದ್ದಾರೆ. ಆದ್ರೆ ನಿಮ್ಮನ್ನ ನಂಬಿ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಸುಳ್ಳು ಭರವಸೆಗಳನ್ನು ಕೊಟ್ಟು ಅದು ನಿಜವಾಗ್ಲೂ ಕೊಡ್ತಾರೆ ಅಂತೇಳಿ ನಿಮಗೆ ನಂಬಿ ಮತವನ್ನ ಕೊಟ್ರಲ್ಲ, ಅವ್ರಿಗೆ ನೀವೇನ್ ಮಾಡಿದಿರಿ? ಅವರ ಸಮಾಧಿ ಮೇಲೆ ನೀವು ಸರ್ಕಾರವನ್ನ ಮಾಡ್ತಾ ಇದ್ದೀರಿ. ಇದು ನ್ಯಾಯನಾ? ಧರ್ಮನ ಹೇಳ್ರಿ. ಸುಳ್ಳು ಭರವಸೆಗಳನ್ನ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಳೆದ್ರು ಕೂಡ ನಾನು ಮುಖ್ಯಮಂತ್ರಿ, ನೀವು ಮುಖ್ಯಮಂತ್ರಿ, ನೀವು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ. ದಿನ ಬೆಳಗಾದ್ರೆ ಅದೇ ಸುದ್ದಿ. ಯಾವುದೇ ಟಿವಿ ಆನ್ ಮಾಡ್ರಿ, ಟಿವಿ ಇರ್ಲಿ, ನಿಮ್ ಕೈಲಿರ್ತಕ್ಕಂಥ ಮೊಬೈಲ್ ಆನ್ ಮಾಡಿದ್ರು ಕೂಡ ಯೂಟ್ಯೂಬ್ಗಳಲ್ಲಿ ಅದೇ ಬರ್ತಾ ಇದೆ. ಬೇರೆ ಇನ್ಯಾವ್ದ ಜನಪರ ಕಲ್ಯಾಣ ಕಾರ್ಯಕ್ರಮಗಳು ಇವತ್ತು ಜಾರಿ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ, ಅವರಿಗೆ ಸಹಾಯಧನ ಸಿಕ್ಕಿದೆ. ರೈತರಿಗೆ ಅವರಿಗೆ ಬೆಳೆದಂತ ಬೆಳೆಯುವಂತ ಸಂದರ್ಭದಲ್ಲಿ ಏನೇನು ಸಲಕರಣೆಗಳನ್ನು ಕೊಡಬೇಕಾಗಿತ್ತು, ಸಬ್ಸಿಡಿಗಳನ್ನ ಕೊಡಬೇಕಾಗಿತ್ತು, ಅವು ಯಾವೂ ಇಲ್ಲ. ಎಂಟು ನಿಗಮಗಳಿದೆ, ಎಂಟು ನಿಗಮಗಳಲ್ಲೂ ಕೂಡ ಒಂದೇ ಒಂದು ನಯ ಪೈಸೆ ಇಲ್ಲ. ಯಾರು ಕೂಡ ಇವತ್ತು ನನ್ನ ಒಂದು ಆರ್ಥಿಕವಾಗಿ ಬದುಕಬೇಕು, ಸ್ವಾವಲಂಬಿಯಾಗಿ ನಾನು ಬದುಕಬೇಕು, ಸರ್ಕಾರ ಇದೆ, ಸರ್ಕಾರದಿಂದ ನನಗೆ ಸೌಲಭ್ಯ ಸಿಗ್ತದೆ ಅಂತ ಯಾರು ಕೂಡ ಧೈರ್ಯದಿಂದ ಬದುಕುವಂತ ವಾತಾವರಣ ಇಲ್ಲ. ಕೇವಲ ಅಧಿಕಾರಿಗಳಿಗೆ ಸಂಬಳ ಕೊಟ್ಕೊಂಡು ಇವತ್ತು ಆ ನಿಗಮಗಳು ನಡೀತಾ ಇದೆ. ಯಾವ ಕಚೇರಿಯಲ್ಲೂ ಒಂದು ನಯ ಪೈಸೆ ಇಲ್ಲ. ಭದ್ರಾ ಡ್ಯಾಮ್ ಯೋಜನೆ ಯೋಜನೆ ನಿಮ್ಗೆ ಗೊತ್ತಿದೆ, ಅದು ಬ್ಯಾರಿಕೇಡ್ಗಳನ್ನ ಕಿತ್ತೋಗಿ ನೀರು ಹರಿದು ಹೋಗ್ತಾ ಇತ್ತು. ಅದನ್ನ ಸರಿ ಮಾಡ್ಲಿಕ್ಕೆ ಗುತ್ತಿಗೆದಾರರು ಮುಂದೆ ಬಂದ್ಮೇಲೆ ಅವ್ರ ಕೈಲಿ ಕೆಲಸ ಮಾಡಿಸ್ಕೊಂಡು ಹತ್ತು ಕೋಟಿ ರೂಪಾಯಿ ಕೆಲಸ ಮಾಡ್ತಿರ್ತಕ್ಕಂಥ ಬಿಲ್ ಪಾವತಿ ಮಾಡಿಲ್ಲ ಈ ಸರ್ಕಾರ. ಹತ್ತು ಕೋಟಿ, ಇದು ಸಾವಿರಾರು ಕೋಟಿ ಎಲ್ಲಿದೆ ಹೇಳಿ? ಯಾವ ಜನ ಕೇಳಿದ್ರು ನಿಮ್ಮ ಐದು ಗ್ಯಾರಂಟಿನ? ನಿಮ್ ಮನೆ ಬಾಗಿಲು ಕೇಳಿದ್ರ ನಮ್ಗೆ ಐದು ಗ್ಯಾರಂಟಿ ಕೊಡಿ, ನಿಮ್ಗೆ ಓಟ್ ಹಾಕ್ತೀವಿ, ಅದರಿಂದಲೇ ನಮ್ ಜೀವನ ಅಂತ ಯಾರಾದ್ರೂ ಅಂಗ್ಲಾಚ್ಕೊಂಡು ನಿಮ್ಮ ಹತ್ರ ಬಂದಿದ್ರಾ? ನೀವೇ ತಾನೇ ಹೇಳಿದ್ರಿ. ಈ ಸುಳ್ಳು ಗ್ಯಾರಂಟಿಗಳು ಯಾವ ಜನರಿಗೂ ಬೇಕಾಗಿರ್ಲಿಲ್ಲ. ಜನಕ್ಕೆ ಬೇಕಾಗಿದ್ದು ಆರೋಗ್ಯ, ಬಸ್ ಸೌಕರ್ಯ, ರಸ್ತೆ ಸೌಲಭ್ಯ, ರೈತರು ಬೆಳೆದಂತ ಬೆಲೆಗೆ ನಿಗದಿತ ಮಾಡಿ ಅವರಿಗೆ ಯಾವುದೇ ಮಾರುಕಟ್ಟೆಗೆ ಹೋದಂತ ಸಂದರ್ಭದಲ್ಲಿ ದಳ್ಳಾಳಿಗಳ ಕಾಟ ಇಲ್ಲದೆ ನೇರವಾಗಿ ಖರೀದಿ ಮಾಡುವಂತ ಕೇಂದ್ರಗಳನ್ನ ಸ್ಥಾಪನೆ ಮಾಡುವುದನ್ನ ಕೇಳ್ತಾ ಇದ್ರು ರೈತರು ಅಷ್ಟೇ, ಬೇರೆ ಇನ್ನೇನು ಕೇಳಿಲ್ಲ. ಅದನ್ನ ನೀವು ಮಾಡಿದ್ರೇನು? ಮಾಡಿಲ್ಲ. ಇವತ್ತು ಈ ಕ್ಷೇತ್ರದಲ್ಲಿ ನಾನು ಉದಾಹರಣೆಗೆ ಈ ಕ್ಷೇತ್ರದ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಿ ನಮ್ಮೆಲ್ಲಾ ವಿರೋಧ ಪಕ್ಷದ ಸ್ನೇಹಿತರು, ಕಾಂಗ್ರೆಸ್ನ ಸ್ನೇಹಿತರು, ನೀವು ಅಲ್ಲೆಲ್ಲ ಕೂತಿದ್ರೆ ಕೇಳಿಸ್ಕೊಳ್ಳಿ, ಹಗಲಿರುಳು ಕಷ್ಟಪಟ್ಟು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಎಂ ಎಲ್ ಎ ಅಧಿಕಾರಕ್ಕೆ ಬರಬೇಕಂತ ಹೇಳಿ ಓಟ್ ಹಾಕ್ಸ್ಕೊಂಡ್ರಿ. ಜನ ನಮಗೆ ಸೋಲನ್ನ ಕೊಟ್ಟಾದ್ಮೇಲೆ ನಾವು ಜನಾದೇಶದ ತೀರ್ಪನ್ನು ತಲೆಬಾಗಿ ಸ್ವೀಕಾರ ಮಾಡಿದ್ದೇವೆ. ನಮ್ಮ ತಪ್ಪುಗಳನ್ನ ನಾವು ಸರಿ ಏನಾದ್ರೂ ಮಾಡ್ಕೊಳ್ಬೇಕಂದ್ರೆ ನಮಗಿದೊಂದು ಅವಕಾಶ. ನಾವು ಜನರ ಬಗ್ಗೆ ಓಟ್ ಹಾಕಿಲ್ಲ ಅಂದ್ರೆ ಯಾರ ಮೇಲೂ ನಾವು ಕೋಪ ಮಾಡ್ಕೊಳ್ಳಲ್ಲ. ಆದ್ರೆ ಅಧಿಕಾರಕ್ಕೆ ನಿಮಗೆ ತಂದ್ರಲ್ಲ, ನಮ್ಮ ಕಾಂಗ್ರೆಸ್ ಮುಖಂಡಗಳೆಲ್ಲ ರಾತ್ರಿ ಆಗಲು ಕಷ್ಟಪಟ್ಟು ಆ ಮುಖಂಡಗಳ ಜನ ನಡೀತಾ ಇದೆಯಾ ಕ್ಷೇತ್ರದಲ್ಲಿ?
ಯಾರ್ದು? ಕೋಲಾರ್ಗೆ ಹೋಗ್ಬೇಕು ಒಂದ್ ಲೆಟರ್ ತಗೊಳ್ಬೇಕಾದ್ರೆ ನೀವು ಪೊಲೀಸವ್ರಿಗೆ ಏನಾದ್ರೂ ಫೋನ್ ಮಾಡ್ಬೇಕಾದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲಿಗೆ ಹೋಗ್ಬೇಕು? ನಮ್ಮ ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥವ್ರು, ಜೆಡಿಎಸ್ ಪಕ್ಷದಲ್ಲಿರ್ತಕ್ಕಂಥವ್ರು, ನಮ್ದು ಹೋರಾಟ ವಿರೋಧ ಪಕ್ಷದಲ್ಲಿದ್ದೀವಿ, ನಾವು ಹೋರಾಟ ಮಾಡ್ತೀವಿ, ಮುಂದೆ ಅಧಿಕಾರಕ್ಕೆ ಏನ್ ಬೇಕು ಬರ್ಬೇಕೋ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ನಿಮಗೆ ಅಧಿಕಾರ ತರ್ಲಿಕ್ಕೆ ಅವರು ದುಡಿದಂತ ಗೌರವವನ್ನ ಕೊಡದೆ ಇವತ್ತು ಅವ್ರಿಗೂ ಕೂಡ ಇವತ್ತು ಯಾವ ದಿಕ್ಕಲ್ಲಿ ನಿಲ್ತಿದ್ದೀರಿ, ಯಾವ ರೀತಿ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರು, ಎಲ್ಲೂ ಹೇಳ್ಕೊಳ್ಳಲ್ಲ ಅವರು. ನುಂಗ್ಲಾರ್ ತುತ್ತಾಗಿದೆ, ಎಬಡೆ ಎಬಡಿ ರೊಂಡೆ ಹಣ್ಣು ಕಳ್ಸ್ಕೋತಂದಪ್ಪ ಅಂತ ಕಾಯ್ತಾವ್ರೆ ಕೆಲವರು. ನಾವ್ ಯಾರ ಹೆಸರು ಹೇಳಲ್ಲ, ಅವರು ಲೀಡರ್ಗಳೇ, ಅವ್ರಿಗೂ ಗೌರವ ಕೊಡ್ಬೇಕು ನಾವು. ಭಾರತೀಯ ಜನತಾ ಪಾರ್ಟಿ ಅಂತೇಳಿ ಬರೀ ನಮ್ಮನ್ನ ನಾವೇ ಹೊಗಳ್ಕೊಳ್ಳೋದಲ್ಲ. ಯಾವುದೇ ಪಕ್ಷದಲ್ಲಿ ಅಧಿಕಾರಕ್ಕೆ ಬಂದಾಗ ಆ ಕಾರ್ಯಕರ್ತರು ಕಷ್ಟಪಟ್ಟು ದುಡ್ದು ಓಟನ್ನ ಕೊಡ್ಸಿರ್ತಾರೆ. ಇವತ್ತು ಕೋಲಾರಿಂದ ಬಂದು ಒಂದ್ ಲೆಟರ್ ಕೇಳಿ ತಕೊಳ್ಬೇಕಂದ್ರು ಕೋಲಾರ್ಗೆ ಹೋಗ್ಬೇಕು. ಪೊಲೀಸವ್ರಿಗೆ ಯಾರನ್ನ ಕಂಪ್ಲೇಂಟ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ಇಲ್ಲಿಂದ ಓಡೋಗ ಅಲ್ಲಿ ಫೋನ್ ಮಾಡಿಸ್ಬೇಕು. ಅಷ್ಟೊತ್ತಿಗೆ ಏನಾಗ್ಬಿಡ್ಬೇಕು ಆ ವ್ಯಕ್ತಿ? ಓಡಾಡ್ಕೊಂಡಿರೋರು ಏನಾಗಿರ್ತಾರೆ ಹೇಳ್ರಿ? ಅವನಿಗೂ ಕೇಸು, ಇವನಿಗೂ ಕೇಸು, ಇಬ್ಬರಿಗೂ ಕೇಸೆ. ಈ ರಾಜಕೀಯ ಮಹತ್ವ, ಈ ಓಟು ಓದು ಏಮೋ ಓದಪ್ಪ ಮಾ ಇಂಟ್ಲ మేము ಉಂಡ್ಕೊಂಟೆ ಸಾಲು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟವ್ರೆ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು. ನಾನೇನು ಅವ್ರನ್ನ ತಪ್ಪಾಗಿ ಬೈಯಕ್ ಹೋಗೋದಿಲ್ಲ, ಆದ್ರೆ ಅವ್ರ ಪರಿಸ್ಥಿತಿ ಹಿಂಗ ಆಗ್ಬಾರ್ದು ಅಂತ ಹೇಳಿ ನನಗೊಂದು ನೋವಾದಷ್ಟೇ, ಇನ್ನೇನು ಇಲ್ಲ. ಈ ರೀತಿ ಪರಿಸ್ಥಿತಿ ರಾಜ್ಯದಲ್ಲಿ ಎಲ್ಲೂ ನಡೀತಾ ಇಲ್ಲ, ಕೆಜಿಎಫ್ ಅಲ್ಲಿ ವಿಶೇಷವಾಗಿ ಈ ರೀತಿ ಆಗಿದೆ. ನಮ್ಮ ಕಾಂಗ್ರೆಸ್ಸಿನ ಸಹೋದರರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನೀವು ಕೊಟ್ಟಂತ ಅಧಿಕಾರ ನೀವು ಎಂಜಾಯ್ ಮಾಡಿದ್ರೆ ಇನ್ನೊಬ್ರ ಕೈ ಕೊಟ್ಬಿಟ್ಟಿದ್ದೀರಿ. ಅವ್ರೆಲ್ಲೋ ಕುತ್ಕೊಂಡು ಈ ಕ್ಷೇತ್ರದ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ಬೇಕಾದ್ರೂ ಕೂಡ ಕೋಲಾರ್ಗೆ ಹೋಗ್ಬೇಕು. ಯಾವುದೇ ಒಂದು ಅನುದಾನ ಬಂದ್ರೆ ಅದನ್ನ ಹಂಚಬೇಕಾದ್ರೂ ಕೋಲಾರ್ಗೆ ಹೋಗ್ಬೇಕು. ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆ ಆದ್ರೂ ಕೂಡ ಕೋಲಾರ್ಗೆ ಹೋಗಿ ಕೈ ಕಟ್ಕೊಂಡು ಅವ್ರ ಮನೆ ಬಾಗಿಲು ನಿಂತ್ಕೋಬೇಕು. ಆದ್ರೆ ನಾವು ಅಧಿಕಾರದಲ್ಲಿದ್ದಂತ ಹತ್ತು ವರ್ಷಗಳ ಅವಧಿಯಲ್ಲಿ ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ ಇನ್ಯಾವುದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ನಾವ್ ಯಾರು ಕೂಡ ಮನೆ ಹತ್ರ ಕಾಯಿಸ್ಕೊಂಡು ಮನೆ ಬಾಗಿಲು ಮುಂದೆ ನಿಂತ್ಕೊಂಡು ನಾಳೆ ಬಾ ನಾಳಿದ್ ಬಾ ಅಂತ ಹೇಳಿದ್ ಯಾವ ಉದಾಹರಣೆನಿಲ್ಲ. ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದೀನಿ ನಾನು. ಆದ್ರೆ ನಮ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅನುದಾನಗಳು ಎಷ್ಟು ಸಾವಿರಾರು ಲೆಕ್ಕದಲ್ಲಿ ತರ್ತಾ ಇದೀವಿ ನಾವು. ಇವತ್ತು ಬೆರಳೆಣಿಕೆ ಎಷ್ಟು? ಒಂದು ಎರಡು. ಒಂದ್ ಪಂಚಾಯತಿಗೆ ಮನೆ ಕೊಡ್ಬೇಕಾದ್ರೆ ಒಂದು ಎರಡು ಮನೆ. ಯಾವ್ದು ಮೀಡಿಯಲ್ಲಿ ನೋಡಿದೆ, ಗೊಲ್ಲಳ್ಳಿ ಪಂಚಾಯತಿನಲ್ಲಿ ಶಾಸಕರು ಹೋಗಿದ್ದಾಗ ಸಾರ್ವಜನಿಕರು ಕೇಳ್ತಾ ಇದ್ರು ಮನೆಗಳಿಗೆ ಕಿತ್ತಾಡ್ಕೊಂಡದನ್ನ. ಒಂದು ಮನೆಯಲ್ಲೂ ಎರಡು ಮನೆನೂ ಇಲ್ಲ. ಆದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಹತ್ತು ಸಾವಿರ ಮನೆ ತಂದಿವಿ. ಹಂಗಾದ್ರೆ ಒಂದು ಪಂಚಾಯತಿಗೆ ಎಷ್ಟು? ಐನೂರಿಂದ ಆರ್ನೂರು ಮನೆ ಕೊಟ್ವಿ. ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಅವಾಗ ಅವರು ಚೇರ್ಮನ್ ಆಗಿ ಅಲ್ಲೆಲ್ಲ ಪಂಚಾಯತಿ ನಿಭಾಯಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರೇ ಹಂಚಿದ್ರು ಕೇಳಿ.
ಇದು ನಿದರ್ಶನ, ದಾಖಲೆ, ಸುಳ್ಳು ಹೇಳೋದಲ್ಲ. ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿ ಪದವಿ ಕಿತ್ತಾಟ, ಮಂತ್ರಿಗಳಾಗದ ಕಿತ್ತಾಟ, ರಾಜ್ಯದ ಜನರ ಅಭಿವೃದ್ಧಿ ಇವತ್ತು ಶೂನ್ಯ ಆಗಿದೆ, ಸೊನ್ನೆ ಆಗಿದೆ. ಯಾವಾಗ ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅವಾಗೆಲ್ಲನೂ ಕೂಡ ರಾಜ್ಯದಲ್ಲಿ ಅಧಿಕಾರ ಶೂನ್ಯ. ಬಿಜೆಪಿ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ನೀವು ಯೋಚನೆ ಮಾಡ್ರಿ. ಇವತ್ತು ನಾವಿಲ್ಲಿ ನಿಂತು ಮಾತಾಡ್ತಾ ಇದೀವಿ, ಈ ಬೀದಿನಲ್ಲಿ, ಈ ಸರ್ಕಲ್ ಅಲ್ಲಿ ನಿಂತು ಮಾತಾಡ್ತಾ ಇದೀವಿ. ಯಾರು ಮಾಡಿದ್ ಇದೆಲ್ಲ ಕೆಲಸ ಹೇಳ್ರಿ? ಈ ಸರ್ಕಲ್ ಈ ಈ ಸರ್ಕಲ್ ಹೆಂಗಿತ್ತು, ಊರ್ ಹೆಂಗಿತ್ತು? ನಮ್ದು ಯಾವ್ದಿಲ್ಲ, ಸ್ವಂತ ಸೈಟ್ ಇಲ್ಲ, ಸ್ವಂತ ಮನೆ ಇಲ್ಲ. ಅದೇ ಇರ್ತಕ್ಕಂಥವ್ರಿಗೆ ಅಡಿ ಲೆಕ್ಕದಲ್ಲಿ ಮಾಡ್ತಾವ್ರೆ. ಬಾಡಿಗೆ ಬಾಡಿಗೆಗಳು ಎಷ್ಟು ಬೆಳೆದಿದೆ, ಅಂಗಡಿಗಳಲ್ಲಿ ವ್ಯಾಪಾರ ಎಷ್ಟು ಬೆಳೆದಿದೆ ಅಂದ್ರೆ ಅವ್ರ ಬದುಕನ್ನ ಮಾಡ್ತಾ ಮಾಡುವಂತ ಕೆಲಸ ಜನಪ್ರತಿನಿಧಿಗಳಿರ್ಬೇಕು. ಹಾಕಿರೋ ರೋಡ್ ಗುಂಡಿ ಬಿದ್ರೆ ತ್ಯಾಪೆ ಮುಚ್ಕೊಂಡು ಹೋಗೋದಲ್ಲ. ನನ್ನ ಅವಧಿಯಲ್ಲಿ ನಾನು ಏನ್ ವಿಶೇಷವಾಗಿ ಮಾಡ್ಬೇಕು ಈ ಜನರು ನನಗೆ ಅಧಿಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ಹೆಂಗ ನಂಗೆ ನಡ್ಕೊಳ್ಳೋದಲ್ಲ. ಅಧಿಕಾರ ಕೊಟ್ಟದ ಮೇಲೆ ಅಧಿಕಾರ ಸ್ವತಃ ನಿಭಾಯಿಸುವಂತ ಶಕ್ತಿ ಸಾಮರ್ಥ್ಯ ಇಲ್ಲದೆ ಇದ್ರೆ ಅದ್ ಹೇಳ್ತಾರೆ, ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ ಅನ್ನೋಂತ. ನಾನು ಹೇಳಿದ್ದಲ್ಲ, ಇದು ನಾನ್ ನೋಡಿ. ಅದಕ್ಕೆ ತಕ್ಕಂಗ ಅಧಿಕಾರ ಮಾಡ್ಬೇಕಾ? ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರುಗಳು ನೀವು ಅಧಿಕಾರ ಚಲಾಯಿಸಿ, ನಿಮ್ ಸರ್ಕಾರ ಇದೆ, ನಿಮ್ ಎಂ ಎಲ್ ಎ ಇದ್ದಾರೆ, ನೀವು ಓಟ ಗೆಲ್ಸಿದ್ದು. ಇನ್ಯಾರೋ ದೂರದಿಂದ ಮೂವತ್ತು ಕಿಲೋಮೀಟರ್ ಬಂದು ಇಲ್ಲಿ ಅಧಿಕಾರ ಮಾಡ್ಬೇಕಂದ್ರೆ ನಿಮ್ ಪರಿಸ್ಥಿತಿ ಏನಾಗ್ಬೇಕು ಹೇಳಿ? ನಿಮ್ ಮನೆಗಳಲ್ಲಿ ನೀವು ಯಾರಿಗಾದ್ರೂ ನಿಮ್ ಊರಲ್ಲಿ ಮನೆ ಕೊಡ್ತೀನಿ, ಲೋನ್ ಕೊಡ್ತೀನಿ, ಬೋರ್ವೆಲ್ ಕೊಡ್ತೀನಿ, ರೋಡ್ ಹಾಕ್ಸ್ತೀನಿ, ಪೊಲೀಸರು ಫೋನ್ ಮಾಡ್ತೀನಿ, ತಹಸೀಲ್ದಾರ್ ಫೋನ್ ಮಾಡ್ತೀನಿ, ಎ ಸಿ ಡಿ ಸಿ phone ಮಾಡ್ತೀನಿ ಅನ್ನುವಂತ ಧೈರ್ಯ ನಿಮಗಿದೆ ಇವತ್ತು?
ಇಲ್ಲ ಸ್ವಾಮಿ, ಪೊಲೀಸ್ ಅವ್ರ ಕಂಪ್ಲೇಂಟ್ ಪೊಲೀಸ್ ಅವ್ರ ಕಂಪ್ಲೇಂಟ್ ಕೊಟ್ರೂ ಅವ್ರು ತಗೊಳ್ಳಲ್ಲ ಸ್ವಾಮಿ.
ಯಾರೋ ಒಬ್ರು ಮಾಡೋದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳ ಕೆಲಸ, ಯಾವ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಸಾರ್ವಜನಿಕ ಮತದಾರ ಪ್ರಭುಗಳು ಮತ ಕೊಟ್ಟು ಆಯ್ಕೆ ಮಾಡಿದ ಮೇಲೆ ಅವರ ಸೇವಕರಾಗಿ ನಾವು ಕೆಲಸ ಮಾಡಬೇಕು. ನೇರವಾಗಿ ಅವರ ಜೊತೆಯಲ್ಲಿ ಅವ್ರ ಕಷ್ಟಗಳನ್ನ ಬಗೆಹರಿಸುವಂತ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಆದ್ರೆ ಕೆಜಿಎಫ್ ಅಲ್ಲಿ ಆಗಿಲ್ಲ, ಇನ್ಯಾರೋ ಅಧಿಕಾರ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಸುಮ್ಮನೆ ಇದ್ರು ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಇನ್ನು ಮುಂದೆ ಸುಮ್ಮನೆ ಇರ್ತಕ್ಕಂಥ ಪ್ರಮೇಯ ಇರೋದಿಲ್ಲ. ಎಲ್ಲೆಲ್ಲಿ ಅನ್ಯಾಯ ಅಕ್ರಮಗಳು ನಡೀತದೋ ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಕೆಲವರು ಅಂದ್ಕೊಂಡಿರ್ಬೋದು, ఈ క్షేత్రంలో ఎమ్మెల్యేని అడిగేవాళ్లే లేదు, వాళ్ళని దండించేవాళ్లే లేదు, వాళ్ళది ఆర్భాటం అయిపోయింది, వాళ్ళకి అడ్డమే లేదు ಅನ್ನೋ ತರ ಮಾತಾಡ್ತಾರೆ ಜನ. ನಿನ್ನೆ ಕೂಡ ಯಾವ್ದೊಂದು ಕಾರ್ಯಕ್ರಮಕ್ಕೆ ಹೋದಾಗ ಇದೆಲ್ಲ ಚರ್ಚೆ ಆಯ್ತು. ಎಲ್ಲಿ ಯಾರಂತ ಯಾರು ಕೇಳಕ್ ಹೋಗ್ಬೇಡ್ರಿ.
ನಮ್ದೇನು ನಡೆಯಲ್ಲ, ಎಲ್ಲ ಅವ್ರದೇ, ಏನು ಕೇಳಿದ್ರು ಏನು ಆಗಲ್ಲ ಅಂತ ಹೇಳ್ತಾರೆ. ಅಸಹಾಯಕ ಮಾತುಗಳನ್ನ ಆಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಕೆಜಿಎಫ್ ತಾಲೂಕು ಬರಬಾರ್ದಾಗಿತ್ತು, ಬರಬಾರ್ದಾಗಿತ್ತು. ಬಂಧುಗಳೇ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತೊಲಗೋದಕ್ಕೆ ನಾವೆಲ್ಲ ಏನು ಹೋರಾಟ ಮಾಡಿ ತೊಲಗಿಸೋದೇನ್ ಬೇಕಾಗಿಲ್ಲ. ಅವ್ರ ಪಕ್ಷದವರೇ ಅವ್ರನ್ನ ಅದನ್ನ ಮುಗಿಸ್ತಾರೆ. ಗೊತ್ತಿದೆ ಗುಂಪುಗಳು ಹೆಂಗ್ ಹೆಂಗಾಗಿದೆ ಅಂತೇಳಿ. ಈ ಅಧಿವೇಶನ ಇವತ್ತಿಂದ ಪ್ರಾರಂಭ ಆಗಿದೆ, ಚಳಿಗಾಲದ ಅಧಿವೇಶನ. ಈ ಅಧಿವೇಶನ ಮುಗಿದ ನಂತರ ಏನ್ ಬೇಕಾದ್ರೂ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಕೊಡದಿದ್ರೆ ಅವ್ರೇನ್ ಸುಮ್ಮನೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ. ಇಲ್ಲ ಇವ್ರಿಗೇನ ಕೊಟ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಅವ್ರೇನ್ ಸುಮ್ನೆ ಕೊಡುವಂತವ್ರಲ್ಲ. ಎಲ್ರೂ ಹಠವಾದಿಗಳೇ. ಈ ಹಠವಾದಿ ಮಧ್ಯದಲ್ಲಿ ಅಧಿಕಾರ ಏನಾಗತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಕಾದ್ ನೋಡ್ಬೇಕಾಗಿದೆ, ಕಾದ್ ನೋಡ್ಬೇಕಾಗಿದೆ.
ಎಲ್ಲ ನಾಟಿ ಕೋಳಿಗಳೇ.
ಯಾವುದೇ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆಲ್ಲದಕ್ಕೂ ಕೂಡ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರುಗಳು ರಾಜಕೀಯವಾಗಿ ತಾವೆಲ್ಲರೂ ಕೂಡ ಸಜ್ಜಾಗಬೇಕು. ಸಾರ್ವಜನಿಕ ಬಂಧುಗಳು ಇನ್ನು ಮುಂದೆ ಆದ್ರೂ ಬರುವಂತ ಚುನಾವಣೆಗಳಲ್ಲಿ ಯಾರಿಗೆ ಮತವನ್ನ ಹಾಕದೆ ಈ ಕ್ಷೇತ್ರದ ಜನ ಹತ್ತಿರ ಸಿಗ್ತಾರೆ, ನೇರವಾಗಿ ನಾವು ಹೋಗಿ ಮಾತಾಡಬಹುದು, ನೇರವಾಗಿ ಸಮಸ್ಯೆಗಳನ್ನ ಬಗೆಹರಿಸುವಂತ ಒಂದು ವಾತಾವರಣ ನಿರ್ಮಾಣ ಆಗತ್ತೆ ಅನ್ನುವಂಥದ್ದು ಯೋಚನೆ ಮಾಡಿ ನೀವು ಮತದಾನ ಮಾಡಬೇಕಾಗಿದೆ ಬಂಧುಗಳೇ. ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸೊಸೈಟಿ ಎಲ್ಲವೂ ಚುನಾವಣೆಗಳು ಬರ್ತದೆ ಮುಂದಿನ ದಿನಗಳಲ್ಲಿ. ಅವೆಲ್ಲ ಸಂದರ್ಭದಲ್ಲಿ ಸಾರ್ವಜನಿಕ ಬಂಧುಗಳು ಈ ರೀತಿ ಯಾರಿಗೋ ಒಬ್ಬರಿಗೆ ಅಧಿಕಾರ ಕೊಟ್ಬಿಟ್ಟು ಕೋಲಾರಲ್ಲಿ ಅವ್ರ ಮನೆ ಬಾಗಿಲಲ್ಲಿ ಕೈ ಕೊಟ್ಟು ನಿಂತ್ಕೊಳ್ಳೋದನ್ನ ಬಿಟ್ಟು ಈ ಕ್ಷೇತ್ರ ನೆಮ್ಮದಿಯಂತ ಬದುಕುವಂತ ಒಂದು ವಾತಾವರಣ ನಿರ್ಮಾಣ ಮಾಡ್ಬೇಕಂದ್ರೆ ಸ್ವತಃ ನೀವು ತೀರ್ಮಾನ ಮಾಡಬೇಕು. ನಾವು ಈ ಹತ್ತು ವರ್ಷಗಳ, ಎರಡೂವರೆ ವರ್ಷ, ಒಂದು ಐದು ವರ್ಷ, ಏಳುವರೆ ವರ್ಷ ನಾವು ಮಾಡಿದ ತಪ್ಪನ್ನ ಮತ್ತೆ ಮಾಡಬಾರ್ದು ಅನ್ನುವಂತ ತೀರ್ಮಾನ ಮಾಡಬೇಕು ಬಂಧುಗಳೇ. ನೀವು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೇವಲ ರೈತರಿಗಷ್ಟೇ ಅಲ್ಲ, ಕಾರ್ಮಿಕರಿಗೂ ಅಷ್ಟೇ. ಈಗ ಬಿ ಟಿ ಎಸ್ ಡ್ರೈವರ್ಗಳು ಆಚೆ K S R T C bus ಡ್ರೈವರ್ಗಳು ಯಾರ್ಯಾರಿದ್ದಾರೋ ಗೊತ್ತಿಲ್ಲ, ಒಂದು ಲಕ್ಷ ಜನರಿಗೆ ಅವರಿಗೆ ಇವತ್ತು ಕೂಡ ಅವರಿಗೆ ಪರಿಹಾರನ ಕೊಟ್ಟಿಲ್ಲ. ಒಂದು ಲಕ್ಷ ಜನರಿಗೆ ಕಳೆದ ವಾರ ಮುಖ್ಯಮಂತ್ರಿಗಳು ವಿಧಾನಸೌಧಕ್ಕೆ ಕರೆದು ಸಭೆಯನ್ನು ಮಾಡಿದ್ದಾರೆ. ಸಭೆ ಬಿಟ್ರೆ ಸುಮಾರು ಹತ್ತೊಂಬತ್ತು ತಿಂಗಳು ಅವರಿಗೆ ಅನುದಾನವನ್ನೇ ಕೊಡದೆ ಇವತ್ತು ಅವರ ಹೆಂಡತಿ ಮಕ್ಕಳಿಗೆ ಜೀವನವನ್ನು ನಡೆಸಲಿಕ್ಕೆ ಇವತ್ತು ಎಂತ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ. ಅದಕ್ಕೆ ದಯಮಾಡಿ ಬಂಧುಗಳೇ, ಈ ಒಂದು ಸಾಂಕೇತಿಕ ಹೋರಾಟಕ್ಕೆ ಭಾಗವಹಿಸಿದ್ದ ಎಲ್ಲಾ ಬಂಧುಗಳು, ಕಾರ್ಯಕರ್ತರು, ಪದಾಧಿಕಾರಿಗಳು, ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಹೋರಾಟ ಅನ್ನುವಂತ ಸಂದರ್ಭ ಬಂದಾಗ ತಾಲೂಕಿನ ಜನರ ಪರವಾಗಿ ನಾವು ಹೋರಾಟ ಮಾಡುವಂತದ್ದು. ಅದಕ್ಕೆ ನಿಮ್ಮ ಬೆಂಬಲ ಹೀಗೆ ಇರಲಿ. ಇವತ್ತು ಈ ಸಾಂಕೇತಿಕ ಧರಣಿ ಕಾರ್ಯಕ್ರಮದ ಮೂಲಕ ನಮ್ಮ ಅಧಿಕಾರಿಗಳ ಮೂಲಕ ನಮ್ಮ ಮನವಿಯನ್ನು ಕೊಟ್ಟು ಇದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಲುಪಿಸಬೇಕು ಅನ್ನುವಂತ ಒಂದು ಕಾರ್ಯಕ್ರಮ. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲಾ ಪ್ರಮುಖರಿಗೆ, ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ರೈತ ಮೋರ್ಚಾದ ಎಲ್ಲ ಪದಾಧಿಕಾರಿಗಳಿಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳಿಗೆ, ಜೆಡಿಎಸ್ ನ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಇವತ್ತು ಈಗ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಭಾರತೀಯ ಜನತಾ ಪಾರ್ಟಿ ಕೋಲಾರ ಜಿಲ್ಲೆ ಇವರ ಒಂದು ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರದ ರೈತಪರ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹ ಮಾಡ್ತಾ ಒಂದು ಮೆಮೊರಂಡಮ್ ಅನ್ನ ಕೊಡ್ತಾ ಇದ್ದಾರೆ. ಈ ಒಂದು ಮೆಮೊರಂಡಮ್ ಅನ್ನ ನಮ್ಮ ತಹಶೀಲ್ದಾರ್ ಅವರ ಮುಖಾಂತರವಾಗಿ ಸರ್ಕಾರಕ್ಕೆ ಸಲ್ಲಿಸೋ ಒಂದು ಕಾರ್ಯಕ್ರಮನ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಮ್ಮೆಲ್ರಿಗೂ ಹೇಳ್ತಾ ನಾನು ಒಂದು.